ಹಾಯ್ ಫ್ರೆಂಡ್ಸ್, ನಂದು ಡಿಸೆಂಬರ್ ಲೆವೆಂತು ಬರ್ತಡೇ ಇತ್ತು. ನಮ್ಮ ಸ್ಕೂಲಲ್ಲಿ ನಮ್ಮ ಶಿವಕುಮಾರ್ ಸರು ಕೇಕ್ ಕಟ್ ಮಾಡಿಸಿ ವಿಶ್ ಮಾಡಿದ್ರು. ಆವತ್ತೇ ನಮ್ಮ ಮ್ಯಾಮ್ದು ಬರ್ತಡೇ ಇತ್ತು, ಮತ್ತು ನಿತೀಶ್ ಅಣ್ಣಂದು ಬರ್ತಡೇ ಇತ್ತು. ಅಲ್ದೆಲ್ಲ ಸ್ಕೂಲೆಲ್ಲ ಮುಗಿಸ್ಕೊಂಡು ನಾವು ನಮ್ಮ ಅತ್ತೆ ಮನೆ ಗೃಹ ಪ್ರವೇಶ ಇತ್ತು, ಅದಕ್ಕೆ ನಾವು ಅಲ್ಲೇ ಸಿಂಪಲ್ಲಾಗಿ ಕೇಕ್ ಕಟ್ ಮಾಡಿದ್ವಿ. ಅಲ್ಲಿ ಕೇಕೆಲ್ಲ ಕಟ್ ಮಾಡ್ತಿದ್ವಿ, ಫೋಟೋ ಎಲ್ಲ ತಗೊಂಡು. ಆಮೇಲೆ ಅಲ್ಲೇ ಎಲ್ಲರೂ ಇದ್ದರು ಅಂತ ಅಲ್ಲೇ ಕೇಕ್ ಕಟ್ ಮಾಡ್ತಾಯಿದ್ವಿ. ನನ್ನ ತಂಗಿ, ನಮ್ಮ ಅಣ್ಣ, ನಮ್ಮ ಅಕ್ಕ ಎಲ್ಲರೂ ಇದ್ದರು, ಅದಕ್ಕೆ ಅಲ್ಲೇ ಕೇಕ್ ಕಟ್ ಮಾಡ್ತಾಯಿದ್ವಿ. ಪ್ರತಿ ವರ್ಷ ನಾನು ಕ್ಯಾಂಡ್ಲ್ ಹಚ್ಚೋಕ್ಕೆ ಭಯ ಪಡ್ತಿದ್ದೆ. ಪ್ರತಿ ಸತಿ ನಮ್ಮ ಅಪ್ಪ ಅಮ್ಮನ ಹೆಲ್ಪ್ ತಗೋತಿದ್ದೆ. ಈ ಸತಿ ನಾನೊಬ್ಬಳೇ ಹಚ್ಚಿದೆ. ಅದಾದಮೇಲೆ ನಮ್ಮ ಅಕ್ಕ ಒಂದು ಜಾಯಿನ್ ಆದ್ವಿ. ಎಲ್ಲ ನನ್ನ ರೇಗಿಸ್ತಿದ್ರು. ಅಪ್ಪ, ನಮ್ಮ ಅಕ್ಕ ಎಲ್ಲರೂ ಬಂದು ಕೇಕ್ ತಿನ್ನಿಸ್ತಿದ್ರು. ಅದಾದಮೇಲೆ ನಮ್ಮಮ್ಮ ಬಂದು ಕೇಕ್ ತಿನ್ನಿಸಿದ್ರು, ಆಮೇಲೆ ವಿಶ್ ಮಾಡಿದ್ರು. ನಾನು ಅಲ್ಲೇ ಚಾಕಲ್ಲೇ ಕೇಕ್ ತಗೊಂಡು ತಿನ್ಕೋತಿದ್ದೆ. ಅವ್ರು ತಿನ್ಸೋಕ್ಕಿಂತ ಮೊದಲೇ ಅವರೆಲ್ಲ ತಿನ್ನಿಸಿ ಫೋಟೋನೆಲ್ಲ ತೆಗೆಸ್ಕೊಂಡ್ರು. ಅದಾದಮೇಲೆ ನಮ್ಮಮ್ಮನೂ ತೆಗ್ಸಿದ್ರು. ನಮ್ಮ ಅಕ್ಕ ನನ್ನ ನೈಟಿಗೆ ಸಾಕಾಗಲ್ಲ ಅಂತ ಅವಳು ಕೂತ್ಕೊಂಡು ಕೇಕ್ ತಿನ್ನಿಸ್ಕೊಂಡ್ವಿ. ಅದಾದಮೇಲೆ ನಮ್ಮ ಅತ್ತೆ ಬಂದರು. ನಮ್ಮ ಅತ್ತೆಗೂ ಕೇಕೆಲ್ಲ ತಿನ್ನಿಸಿ, ನಮ್ಮ ಅತ್ತೆ ನೀನು ಎಗ್ಲೆಸ್ಸಾರು ತಿಂದಿರು, ಎಗ್ ಹಾಕಿರೋದಾರು ತಿಂದಿರು, ನಾನು ತಿನ್ನಲ್ಲ, ಪೂಜೆಗೆ ಕೂತಿದ್ದೀನಿ ಅಂತ. ಅತ್ತೆ ನಾನು ಹಿಡ್ದೆ, ಅತ್ತೆ ಏನು ಮಾಡಬೇಡ ನೀನು, ಬರೀ ಪೋಸ್ ಕೊಡು ಅಂತ. ಆಯಿತು ಅಂದ್ಬಿಟ್ಟು ಅದೆಲ್ಲ ಆದಮೇಲೆ ನಮ್ಮ ಅಪ್ಪನೂ ಬಂದು ಕೇಕ್ ತಿನ್ನಿಸ್ತಾ ಎಲ್ಲ ತಿನ್ಸಿದ್ವಿ. ಅಲ್ಲೇ ಎಲ್ಲರೂ ಇದ್ದರು. ಎಲ್ಲರಿಗೂ ಕಟ್ ಮಾಡಿ ಕಟ್ ಮಾಡಿ ಪ್ಲೇಟ್ಗೆ ಹಾಕಿ ಎಲ್ಲರಿಗೂ ಹಂಚ್ತಾಯಿದ್ವಿ. ಆಮೇಲೆ ಗನಿ ಮೂಚಿ ಅವರೆಲ್ಲ ಬಂದರು, ಅವ್ರಿಗೆಲ್ಲ ಕೇಕ್ ತಿನ್ನಿಸಿ ಆಮೇಲೆ ನಮ್ಮ ಅತ್ತೆ, ನಮ್ಮ ಗೊಂಬೆ ಅವರೆಲ್ಲ ಹೋದ್ರು. ಅದಾದ ನಮ್ಮ ಅಜ್ಜಿ, ಅಬ್ಬಿಯಪ್ಪ, ಯೋಯೋಗೆಲ್ಲ ಕೇಕ್ ತಿನ್ನಿಸ್ದೆ. ನಮ್ಮ ಅಬ್ಬಿಯಪ್ಪ ಮಾತ್ರ ಯೋಯೋಗೆ ಕೇಕ್ ತಿನ್ನೋಕೆ ಬಿಡಲಿಲ್ಲ. ಆದರೂ ನಾನು ತಿನ್ ಏನಾಗಲ್ಲ ಚಿಕ್ಕಪ್ಪ ಅಂತ ಚೂರು ಲಿಟಲ್ ಬಿಟ್ ನೆಗೆಸ್ದೆ. ಅದಾದಮೇಲೆ ಎಲ್ಲ ಕೇಕ್ ತಿನ್ಸ್ಕೊಂಡು ವಿಶ್ ಮಾಡ್ಕೊ ವಿಶ್ ಮಾಡಿಬಿಟ್ಟು ಹೋಗ್ತಿದ್ರು. ಅದಾದಮೇಲೆ ನಮ್ಮ ಅತ್ತೆ ಬಂದರು, ಅಶ್ವಿನಿ ಅತ್ತೆ ಅಂತ. ಅವರು ಕೇಕ್ ತಿನ್ನಿಸಿ ಎಲ್ಲ ಮಾಡಿ ವಿಶ್ ಮಾಡಿದ್ರು. ನಾನು ಅವ್ರಿಗೆ ಕೇಕ್ ತಿನ್ನಿಸ್ದೆ. ಅದಾದಮೇಲೆ ನಮ್ಮ ದೊಡ್ಡಪ್ಪ ಬಂದರು. ಅಲ್ಲೇ ಪಕ್ಕದಲ್ಲಿ ನಮ್ಮ ಅಪ್ಪಿ ಕೆಲಸ ಮಾಡ್ದೇನೆ ನಾವು ಫೋಟೋ ತೆಗೆಸ್ಕೊಂಡಿದ್ರೆ ಮಧ್ಯಕ್ಕೆ ಬಂದ್ಬಿಟ್ಟು ಮಧ್ಯಕ್ಕೆ ಬಂದ್ಬಿಟ್ಟು ಪೋಸ್ ಕೊಡ್ತಿದ್ದ. ಅದಾದಮೇಲೆ ನಮ್ಮ ಚಿಕ್ಕಿ ಯೋಯೋನ ಎತ್ಕೊಂಡು ಬಂದರು, ಅವ್ರಿಗೂ ಕೇಕ್ ತಿನ್ನಿಸ್ದೆ. ಅವರು ನಂಗೆ ಕೇಕ್ ತಿನ್ ಆಮೇಲೆ ಲಾಸ್ಟಲ್ಲಿ ನಮ್ಮ ಚಿಕ್ಕಪ್ಪಂದಿರು ಬಂದರು. ಇಬ್ಬರು ನನ್ನ ಎತ್ಕೊಂಡು ಫೋಟೋ ತೆಗೆಸ್ಕೊಂಡ್ರು. ನಮ್ಮಿಬ್ಬರು ಚಿಕ್ಕಪ್ಪ ನನಗೆ ಫೇವ್ರೇಟ್. ನಮ್ಮ ಬಾಮಿನಿ ಅತ್ತೆ ಕರ್ಕೊಬರೋಷ್ಟರಲ್ಲಿ ಲೇಟ್ ಆಯಿತು. ನಾನು ಹಠ ಮಾಡ್ತಿದ್ದೆ, ಅವರಿಬ್ಬರು ಬರೋ ತನಕ ಕೇಕ್ ಕಟ್ ಮಾಡಲ್ಲ ಅಂತ. ಏನಾಗಲ್ಲ, ಅವ್ರು ಬರೋದು ಲೇಟ್ ಆಗುತ್ತೆ ಅಂತ ಅಂದರು. ಆಯಿತು ಅಂತ ನಾನು ಕೇಕ್ ಕಟ್ ಮಾಡಿದೆ. ಅದಾದಮೇಲೆ ಅವರು ಎತ್ಕೊಂಡೆಲ್ಲ ಫೋಟೋ ತೆಗೆಸ್ಕೊಂಡು, ಅದಾದಮೇಲೆ ನಾನು ಕೇಕ್ ಕಟ್ ಮಾಡಿಸ್ತೀನಿ. ಅದಾದಮೇಲೆ ನಮ್ಮ ಬಾಮಿನಿ ಅತ್ತೆಯವರು ಬೇಬಿ, ಲಿಕ್ಕಿ, ಗೊಂಬೆ ಅವ್ರಿಗೆಲ್ಲ ಕೇಕ್ ತಿನ್ನಿಸ್ದೆ. ನಮ್ಮ ಅತ್ತೆಗೂ ಅವರು ನನಗೆ ಕೇಕ್ ತಿನ್ನಿಸಿದ್ರು. ಹಂಗೋ ಹಿಂಗೋ ನನ್ನ ಬರ್ತಡೇ ಮುಗ್ದೋಯ್ತು. ಅತ್ತೆ ಮನೆ ಗೃಹ ಪ್ರವೇಶನೂ ಆಯಿತು, ಈ ಕಡೆ ನನ್ನ ಬರ್ತಡೇನು ಸಿಂಪಲ್ ಆಗಾಯಿತು. ಅಲ್ಲೇ ನಾನು, ಬೇಬಿ, ನಿಕ್ಕಿ ನಾವೆಲ್ಲ ಕೇಕ್ ಕ್ರೀಮ್ನ ಮುಖಕ್ಕೆಲ್ಲ ಹಚ್ಕೊಂಡು ಅಲ್ಲೇ ಆಟ ಆಡ್ತಿದ್ವಿ. ನಮ್ಮಮ್ಮ ತಿನ್ನೋ ಪದಾರ್ಥನ ವೇಸ್ಟ್ ಮಾಡ್ತಾಯಿದ್ದೀರಲ್ಲ ಅಂತ ಹೇಳಿದ್ಕೆ ದಪ್ಪ ದಪ್ಪ ಕೊಂಡ್ಬಿಡ್ತಿದ್ರು. ಅದಕ್ಕೆ ನಾನು ಅವ್ರು ನೋಡಿದ್ರು ಬೇಜಾರು, ಅವ್ರು ನೋಡಿದ್ರು ನಾನು ಅವ್ರನ್ನೂ ನೋಡಿದ್ರು ಬೇಜಾರು. ಅದಕ್ಕೆ ನಾನು ಸುಮ್ಮನೆ ಕಡೆ ಸುಮ್ಮನೆ ಆಟ ಆಡಿಕೊಂಡು ಬಂದ್ಬಿಟ್ಟೆ. ಆಮೇಲೆ ನನಗೆ ಎಲ್ಲರೂ ವಿಶ್ ಮಾಡ್ತಾಯಿದ್ರು. ಆಮೇಲೆ ಎಲ್ಲರೂ ಲಾಸ್ಟ್ ಫೈನಲ್ ವಿಶ್ ಮಾಡಿದ್ರು. ಅದು ಹೇಗೆ ಮಾಡಿದ್ರು ಗೊತ್ತಾ? ನನ್ನ ರೇಗ್ಸೋ ಥರ ಮಾಡಿದ್ರು. ಆ ವಿಡಿಯೋ ಕ್ಲಿಪ್ನೂ ಹಾಕಿದ್ದೀನಿ ನೋಡಿ.
ಅಲ್ಲೇ ನಿಂತ್ಕೋ, ಅಲ್ಲೇ ನಿಂತ್ಕೋ. Happy birthday to you, happy birthday to you ಮಗಳೇ, ಹ್ಯಾಪಿ ಬರ್ತ್ಡೇ.
ಹಂಗೋ ಹಿಂಗೋ ಬೆಳಗ್ಗೆ ಆಯಿತು. ನಮ್ಮ ಅಪ್ಪನ ಕೇಳಿದೆ, ಅಪ್ಪ ನನ್ನ ಬರ್ತಡೇಗೆ ಗಿಫ್ಟ್ ಏನು ಕೊಡಿಸ್ತೀರಾ ಅಂತ. ನಾನು ನಮ್ಮ ಅಪ್ಪನ ಕೇಳಿದೆ ಬರ್ತಡೇ ದಿನ, ಅಪ್ಪ ನನ್ನ ಬರ್ತಡೇಗೆ ಏನು ಗಿಫ್ಟ್ ಕೊಡಿಸ್ತೀರಾ ಅಂತ. ಅಪ್ಪ ನಾಳೆ ಕೊಡಿಸ್ತೀನಿ ನೋಡು ಅಂತ ಕಾಯ್ತಾ ಇದ್ದೆ ನಾನುವೇ. ನಾನು ಏನೋ ಗಿಫ್ಟ್ ಇರುತ್ತೆ ಅಂತ ಹಂಗೋ ಹಿಂಗೋ ನಮ್ಮಪ್ಪ ಮಂಡ್ಯ ಕರ್ಕೊಬಂದರು. ನಾನು ಗಿಫ್ಟ್ ಕೊಡ್ತಾರೆ ಅಂತ ಖುಷಿಗೆ ನಮ್ಮಪ್ಪನ ಜೊತೆ ಮಂಡ್ಯಕ್ಕೆ ಹೋದೆ. ಅಲ್ಲಿಗೆ ಹೋಗಿ ನೋಡಿದ್ರೆ ಅಲ್ಲಿ ಬ್ಲಡ್ ಕ್ಯಾಂಪ್ ಇತ್ತು. ಅಲ್ಲೋಗಿ ನೋಡಿದ್ರೆ ಚೀತು ಸಂಘದಿಂದ ಬ್ಲಡ್ ಕ್ಯಾಂಪ್ ನಡೀತಿತ್ತು. ಚೀತು ಸಂಘ ಅಂದರೆ ಚಿಂತೆ ಇಲ್ಲದ ತುಂಡೈಕ್ಳು ಸಂಘ. ನೀವು ಈ ನೇಮೆಲ್ಲಾದ್ರೂ ಕೇಳಿದ್ದೀರಾ? ಎಲ್ಲರೂ ಕೇಳಿರ್ತೀರಾ. ಇದು ಅಧ್ಯಕ್ಷ ಮೂವಿದು. ಅದೇ ಹೆಸರಲ್ಲಿ ಈಗ ಸಂಘ ಓಪನ್ ಮಾಡಿದ್ದಾರೆ. ಅದೇ ಚೀತು ಸಂಘ. ಅವರೇ ಬ್ಲಡ್ ಕ್ಯಾಂಪ್ ಅರೇಂಜ್ ಮಾಡಿರೋದು. ಅಲ್ಲಿ ನಮ್ಮಪ್ಪ, ಮಿಲ್ಟ್ರಿ ಅಂಕಲು, ಡಾಕ್ಟರು ಎಲ್ಲ ಗೆಸ್ಟಾಗಿ ಬಂದಿದ್ದರು. ನಮ್ಮ ನಟನ ನಟನ ಪ್ರೋಗ್ರಾಮ್ನ ನಡೆಸ್ಕೊಡ್ತಾಯಿದ್ರು. ನಾನು ಅಲ್ಲೇ ವಿಡಿಯೋ ಮಾಡ್ತಾ ಇದ್ದೆ. ಅದಾದಮೇಲೆ ಮಿಲ್ಟ್ರಿ ಅಂಕಲ್ಲು ಯೋಗಾಸನ ಮಾಡಿ ತೋರಿಸಿದ್ರು. ಸೂರ್ಯ ನಮಸ್ಕಾರ, ಮಯೂರಾಸನ.
ಅಂತ ಪುಣ್ಯ.
ಇನ್ನೊಂದೇನಪ್ಪ ಅಂದ್ರೆ ಉದ್ಘಾಟನೆಗೆ ಈ ಡಾಕ್ಟ್ರು ಮತ್ತೆ ಇಲ್ಲಿ ಈ ಬಿಲ್ಡಿಂಗ್ ಓನರು ಕೂಡ ಡಾಕ್ಟ್ರೆ. ಎರಡನೇ ಶಂಕರೇಗೌಡರು ಅಂದ್ರೆ ತಪ್ಪಾಗ್ಲಿಲ್ಲ, ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಇವತ್ತುವರೆಗೂ ಕೂಡ ಅವರು ಡಿ ಎಚ್ ಆಗಿ ರಿಟೈರ್ಡ್ ಆದ್ರೂ ಕೂಡ ಆ ಯಪ್ಪ ಒಂದು ರೂಪಾಯಿನೂ ಕರಪ್ಷನ್ ಇಲ್ಲದಿರುವಂತ ದೊಡ್ಡ ವ್ಯಕ್ತಿ. ಅದ್ರ ಜೊತೆಗೆ ಬನ್ನಿ ಮೇಡಮ್, ಈ ಕಡೆ ಬನ್ನಿ, ದೊಡ್ಡ ವ್ಯಕ್ತಿ ಅಂತದ್ರಲ್ಲಿ ಅದ್ರ ಜೊತೆಗೆ ಈ ಬಿಲ್ಡಿಂಗ್ ಕೂಡ ಅವರು ನಮಗೆ ಉಚಿತವಾಗಿ ಕೊಟ್ಟಿದ್ದಾರೆ. ನಾವು ಗಾಂಧಿ ಭವನ್ ಕೇಳಿದಾಗ ಇತ್ತೀಚೆಗೆ ನಾಲ್ಕೂವರೆ ಸಾವಿರ ರೂಪಾಯಿ ಗಾಂಧಿ ಭವನ್ಗೆ, ಆದ್ರೆ ಇವತ್ತು ಇದನ್ನ ಉಚಿತವಾಗಿ ಕೊಟ್ಟರು. ಅಂತ ಡಾಕ್ಟರ್ ಅಂತ ಡಾಕ್ಟರ್ ನೆರಳಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಉದ್ಘಾಟನೆ ಮಾಡ್ಬೇಕು, ಅವ್ರ ಕೈಲಿ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದು. ನಮ್ಮ ಪುಣ್ಯ ಜೀವಧಾರೆ ಪ್ರತಿ ಕ್ಷಣನೂ ಕೂಡ ಯೋಧನ ತುಂಬಾ ಗೌರವಿಸುವಂಥದ್ದು. ನಾವು ಗುರಿ ಇಲ್ಲದಿದ್ದರೂ ಗಡಿಯಲ್ಲಿ ನಿಂತು ಕಾಯುವ ಸೈನಿಕ, ದೈವ ಸೈನಿಕ, ದೈವ ಸೈನಿಕ ಅಂತೇಳಿ ನಾವು ಯೋಧನ ಅತಿಯಾಗಿ ಪ್ರೀತಿಸುವಂತ ಸಮಾಜದಲ್ಲಿ ಯಾಕೆ ನಾವು ಗೌರವ ಕೊಡ್ಬೇಕು ಅಂತಂದ್ರೆ ನಿಮ್ಗೆಲ್ರಿಗೂ ಗೊತ್ತು, ರಾತ್ರಿ ಹೊತ್ತು ಒಂದು ತುತ್ತು ಊಟ ಮಾಡುವಾಗ, ಬೆಳಗ್ಗೆ ಒಂದು ತುತ್ತು ಊಟ ಮಾಡುವಾಗ ಯೋಧನ ರೈತನ ನೆನ್ಸ್ಕೊ, ರಾತ್ರಿ ಮಲ್ಕೊಳ್ಳುವಾಗ ಯೋಧನ ನೆನ್ಸ್ಕೊ ಅಂತ. ಜೈ ಜವಾನ್ ಜೈ ಕಿಸಾನ್, ಈ ಸಮಾಜದ ಎರಡು ಕಣ್ಣು ಅವರಿಬ್ರು. ನಾವಿವತ್ತು ಸಮಾಜದಲ್ಲಿ ಏನ್ ಕೊಡ್ಬೇಕು ಅನ್ನೋದನ್ನ ನಾವು ಮರ್ತ್ಕೊಬಿಟ್ಟಿದೀವಿ, ಯಾವ್ದನ್ನ ಎಲ್ಲಿಡ್ಬೇಕು ಅನ್ನೋದು ಮರ್ತ್ಕೊಂಡಿದೀವಿ, ಯಾರನ್ನ ಗೌರವಿಸ್ಬೇಕು, ಯಾರನ್ನ ಆದರ್ಶವಾಗಿ ತಗೋಬೇಕು ಅಂತ. ಕಾಲಾಗ ಕಾಲ್ಗಾಕೋ ಚಪ್ಪಲಿನ ಶೋರೂಮಲ್ಲಿ ಇಟ್ಕೊಂಡ್ ಮಾಡ್ತೀವಿ. ಕಾಲ್ಗಾಕೋ ಚಪ್ಪಲಿನ ಅದೆಷ್ಟೇ ಕೊಟ್ಟು ದುಡ್ಡು ಕೊಟ್ಟು ತಗೊಂಡ್ರು ಕೂಡ ನಾವು ಅದನ್ನ ಶೋರೂಮಲ್ಲೇ ಮಾಡ್ತಾರೆ, ಶೋರೂಮಲ್ಲಿ ಇಟ್ಟು ಮಾಡ್ತಾರೆ, ಅದನ್ನ ಕಾಲಿಗೆ ಹಾಕ್ಬಾರ್ದು. ಆದ್ರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟು ತಗೊಳ್ಳುವಂತ ತಿಂಡಿ ನಾವು ಅದನ್ನ ತಿನ್ಲೇಬೇಕು, ಅದನ್ನ ಫುಟ್ಪಾತ್ ಇಟ್ಕೊಂಡ್ ಮಾಡ್ತಾ ಇದೀವಿ. ಹಂಗಾಗಿ ಈ ಸಮಾಜದಲ್ಲಿ ಯಾವಕ್ಕೆ ಎಷ್ಟು ಗೌರವ ಕೊಡ್ಬೇಕು ಅನ್ನೋದು ಇವತ್ತಿನ ಸಮಾಜ ಅರ್ಥ ಮಾಡ್ಕೊತಿಲ್ಲ. ನಮಗೆ ಆದರ್ಶವಾಗಿ ಇರ್ತಾವ್ರು ಯಾರಪ್ಪ ಅಂದ್ರೆ ಲಾಂಗು ಮಚ್ಚಿಟ್ಕೊ ಓಡಾಡ್ತಾ ಇರುವಂತ, ಲಾಂಗು ಮಚ್ಚಿಟ್ಕೊಂಡು ತೋರಿಸಿ ಸಿಗರೇಟ್ ಸೇರಿದಂಗೆ, ಎಣ್ಣೆ ಹೊಡಿದಂಗೆ, ಮರ್ಡ್ರು ಮಾಡೋದಂಗೆ ಅನ್ನೋದು ತೋರ್ಸ್ಕೊಡ್ತಾ ಇರೋರು ಇವತ್ತು ಆದರ್ಶವಾಗವ್ರೆ. ಅದೇ ನಮ್ಗೆ ಹದ್ನಾಲ್ಕು ಇಪ್ಪತ್ಮೂರು ವರ್ಷಕ್ಕೆ ಪ್ರಾ ನಮಗೋಸ್ಕರ ಪ್ರಾಣ ಕೊಟ್ಟಂತ ಭಗತ್ ಸಿಂಗ್ ನಮ್ಗೆ ಆದರ್ಶ ಆಗ್ಲಿಲ್ಲ. ಇಪ್ಪತ್ಮೂರು ವರ್ಷ ಹತ್ತೊಂಬತ್ತು ವರ್ಷಕ್ಕೆ ಬಾಂಬ್ ಬ್ಲಾಸ್ಟ್ ಆಗಿ ಅವನ ಜೀವ ಕೊಟ್ಟಂತ ಖುದಿರಾಮ್ ಬೋಸ್ ನಮ್ಗೆ ಆದರ್ಶ ಆಗ್ಲಿಲ್ಲ. ರಾಜ್ಗುರು ಭಗತ್ ಸಿಂಗ್ ಸುಖದೇವ್ ಆರು ಲಕ್ಷ ಇಪ್ಪತ್ನಾಲ್ಕು ಸಾವಿರದಿಂದ ನಮಗೆ ಪ್ರಾಣ ಕೊಟ್ಟರಲ್ಲ, ಅಂಥವ್ರು ನಮ್ಗೆ ಆದರ್ಶ ಆಗ್ಲಿಲ್ಲ. ಆದರ್ಶ ಆಗಿದ್ರು ಯಾರಪ್ಪ ಅಂದ್ರೆ ಇವತ್ತಿನ ಸಿನಿಮಾ ಹೀರೋಗಳು. ಅವರು ಸಿನಿಮಾ ಹೀರೋ ಅಷ್ಟೇ, ನಾಯಕ ನಟ, ಚಿತ್ರ ನಟ, ಅವನು ನಟ ನಾಯಕ ಆಗಕ್ಕೆ ಸಾಧ್ಯ ಏನಿಲ್ಲ. ನಮ್ಮ ಒರಿಜಿನಲ್ ನಾಯಕ ಯಾರಪ್ಪ ಅಂತಾರೆ ಹೀರೋ ಅಮರೇಶ್ ಅಂತವ್ರು ಯೋಧರು. ಯಾಕೆಂದ್ರೆ ಬಂದವ್ರೆ ಅಮರೇಶ್ ಗೌಡ ಅಂತೇಳಿ ಅವ್ರಿಗೆ ಈ ಕಾರ್ಯಕ್ರಮದ ಕ ಚೀಟು ಸಂಘದಿಂದ ಮತ್ತೆ ಜೀವಧಾರ ತಂಡ ತಂಡದಿಂದ ಎಲ್ಲರ ವತಿಯಿಂದ ಹೃದಯಪೂರ್ವಕ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಇನ್ನೊಬ್ರು ಅವರು ದೇಶಕ್ಕಾದ್ರೆ ಇವರು ದೇಹ ಕಾಯುವಂಥವ್ರು ಡಾಕ್ಟರ್ ವೈದ್ಯೋ ನಾರಾಯಣ ಹರಿ. ನಿಮ್ಮೆಲ್ರಿಗೂ ಗೊತ್ತು, ಈ ಪ್ರಪಂಚದಲ್ಲಿ ಬ್ರಹ್ಮ ಒಂದ್ ಟ್ರಿಪ್ ನಮ್ಮನ್ನ ಈ ಭೂಮಿ ಕಳ್ಸ್ಕೊಟ್ರೆ ಮತ್ತೆ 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 ಜೀವ ಕೊಡುವಂತ ಇನ್ಯಾರು ದೇವರಿದ್ರೆ ಅದು ಡಾಕ್ಟರ್ ಮಾತ್ರ. ಅಂತ ಡಾಕ್ಟರ್ ಕೂಡ ಭಾನುಪ್ರಕಾಶ್ ರಮನ್ ಭಾನುಪ್ರಕಾಶ್ ಅಂತೇಳಿ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ನನ್ನ ಬಂದಿದ್ದಾರೆ, ಅವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಸುಮಾರು ನಾನು ಅವರು ಹೆಚ್ಚು ಕಡಿಮೆ ಒಂದು ಹದಿನೈದು ವರ್ಷದ ಸಂಬಂಧ, ರಕ್ತದ ರಕ್ತ ಬೇಕಾದಾಗಲೇ ನಮಗೂ ಅವ್ರಿಗೂ ಸಿಕ್ಕಂತ ಸಂಬಂಧ. ಈ ಹೋಟ್ಲು ಮಾಲೀಕರು ಮೊದಲೇ ಇಲ್ಲಿದ್ದಂಥವ್ರು. ಜೊತೆಗೆ ನನ್ನ ಯಾವುದೇ ಕಾರ್ಯಕ್ರಮದ ಊಟದ ವ್ಯವಸ್ಥೆ ಮತ್ತೆ ಸಣ್ಣ ಪುಟ್ಟದ ಏನಿದೆ ಅದು ಲೋಪಗಳೆಲ್ಲ ಸರಿಪಡಿಸುವಂಥವ್ರು, ಅವರು ಊಟದ ನಿಂತ್ಕ ಇದು ಮಾಡ್ತಾ ಇರುವಂಥವ್ರು ಅವರು ಕುಮಾರ್ ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ.
ಹಾಗೆ ಈ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾದಂಥ, ಈ ಕಾರ್ಯಕ್ರಮದ ರೂವಾರಿಯಾದಂಥ ಚೀದು ಸಂಘದ ಅಧ್ಯಕ್ಷ, ಟೋಟಲ್ ಟೀಮ್ ವರ್ಕು ಅದು ಅವ್ರಿಗೆ ಇರುವಂಥದ್ದು ಒಂದು ಇದು ಅಂತ ಮದನ್ ಮದನ್ ಕೂಡ ಈ ಕಾರ್ಯಕ್ರಮದಲ್ಲಿ ಮತ್ತೆ ಇಡೀ ಟೀಮ್ಗೆ ನಾನು ಈ ಕಾರ್ಯಕ್ರಮದ ಪರವಾಗಿ ಮತ್ತೆ ಅವ್ರ ಪರವಾಗಿ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ಲರೂ
ಹೋಗಿ ಹೋಗಿ, ಎಲ್ಲ ಮಾಡಿ. ಹಾಂ.
ಡೋಲು ಬಲ ನೀನು ಎಲ್ಲ ಮುಚ್ಚೋದೇನೋ ಬಾ.
ಬೇಡ ಬೇಡ ಬಿಡಿ.
ಅಂತದ್ದು ಯಾಕಪ್ಪ ಡೆಲ್ಲಿಗೆ ಹೋದು ಅಂತಂದ್ರೆ, ಸುಭಾಷ್ ಚಂದ್ರ ಬೋಸ್ ಕರೆದಂತ I N L ಇದ್ದಂಥವ್ರು ಒಬ್ರು ಆರ್ ಮಾಧವನ್ ಪಿಳ್ಳೆ ಅಂತೇಳಿ ಅವರೊಬ್ರು ಬದುಕಿದ್ದಾರೆ ನೂರ ಒಂದು ವರ್ಷ. ನಾವು ಅವ್ರು ಸುಭಾಷ್ ಚಂದ್ರ ಬೋಸ್ ಅವ್ರು ಮುಟ್ಟಿದ್ರು, ಅವ್ರು ಮುಟ್ಟಿದ್ರು ನಮ್ಗೆ ಆ ಪುಣ್ಯ ಅಂತ ಹೇಳೋರು ಪಾದ ಮುಟ್ಬೇಕು ಅಂತ ಹೋದು. ಇದಿಷ್ಟೇ ಆಗ್ಬಾರ್ದು ಅಂದ್ಬಿಟ್ಟು ಜನವರಿ ಇಪ್ಪತ್ತ್ಮೂರಕ್ಕೆ ನಾವು ಅಲ್ಲಿ ರಕ್ತದಾನ ಶಿಬಿರ ಮತ್ತೆ ಅವ್ರ ಗೌರವ ಸಲ್ಲಿಸುವಂಥದ್ದು ಎರಡು ಕಾರ್ಯಕ್ರಮ ಇದೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ನನಗೆ ಮಿಲಿಟರಿ ಕ್ಯಾಂಪಸಲ್ಲೇ ನನಗೆ ಅವಕಾಶ ಮಾಡಿಕೊಟ್ಟಿದ್ರು ಉಳ್ಕೊಳ್ಳಿಕ್ಕೆ ಮೂರು ದಿನ. ಆ ಚಳಿ, ಆ ಇದು ನಾವು ಬರೀ ತಣ್ಣೀರ ಮುಟ್ಟದಕ್ಕೆ ಕೈ ಇಷ್ಟಿಲ್ಲ ಅದು. ಪ್ರತಿ ಕ್ಷಣ ಅಂತ ಜಾಗದಲ್ಲಿ ಬದುಕ್ತಾ ಇರುವಂಥವ್ರು ಇವರು. ಇವತ್ತು ಈ ಕಾರ್ಯಕ್ರಮದ ಕುರಿತು ಒಂದು ಎರಡು ಮಾತಾಡಬೇಕು ಅಂತ ನಾವು ಕೋರ್ಕೊಂತೀನಿ. ಎರಡು ಎರಡು ಮಾತಾಡಿ ಸರ್.
ಎಲ್ಲರಿಗೂ ನಮಸ್ಕಾರ. ನನಗೆ ಮಾತು ಬರೋಲ್ಲ, ಹೆಚ್ಚಾಗಿ ಮಾತಾಡಲ್ಲ, ಇನ್ಸಿಡೆಂಟ್ ಹೇಳ್ತೀನಿ.
ಕೆಲಸ ಮಾಡೋರು
ಕೆಲಸ ಮಾಡೋದು ನಮ್ಮದು ಫಸ್ಟು ಬೇಗ ಮುಗಿಸ್ಬಿಡ್ತೀನಿ. ನಂದು ನಾಸಿಕಲ್ಲಿ ಟ್ರೈನಿಂಗ್ ಆಯಿತು ಆರ್ಟಿಲರಿಯಿಂದ. ಸೊ ಅಲ್ಲಿಂದ ನಂದು ಪೋಸ್ಟಿಂಗ್ ಆದಮೇಲೆ ನಂದು ಲಡಾಖ್ ಬಂದೆ. ಲಡಾಖಿಂದ ಸಿಯಾಚಿನ್. ಸಿಯಾಚಿನ್ ಅಂದರೆ ಮೈನಸ್ ಅರವತ್ತು, ನೀರು ಹಿಂಗೆ ಎರ್ಚಿದ್ರೆ ಕೆಳಗೆ ಬಿದ್ದೇಟ್ಗೆ ಐಸ್ ಆಗುತ್ತೆ. ಮೈನಸ್ ಸಿಕ್ಸ್ಟಿ ಅಲ್ಲಿ ಕೆಲಸ ಮಾಡಿ ನಾನು ಬಂದೆ. ಪೂಂಚ್, ರಾಜ ರಜೌರಿ, ಮತ್ತು ಇನ್ನು ಕೆಲವೆಲ್ಲ ಇದು ಮಾಡಿದೆ. ಬಟ್ ನಂದು ಆಮೇಲೆ ಕಮಾಂಡ್ ಆಫ್ ಸೆಲೆಕ್ಷನ್ ಆಯಿತು, ಜೋರಾಗಿದ್ನಲ್ಲ, ಸೊ ಕಮಾಂಡ್ ಆಫ್ ಸೆಲೆಕ್ಷನ್ ಆಯಿತು. ಕಮಾಂಡೋ ಆಗಿ ಇನ್ನೂರ ಅರವತ್ತೊಂದು ಎನ್ಕೌಂಟರ್ಸ್ ಮಾಡಿದ್ದೀನಿ ನಾನು ಟೋಟಲ್ ಕಮಾಂಡೋ ಆಗಿ. ರೆಕಾರ್ಡು ಅದು ಎಲ್ಲ ಹೇಳೋದು ಆರ್ಟಲ್ಲಿ ಬ್ಲ್ಯಾಕ್ ಬೆಲ್ಟ್ ನಂದು. ಮಾರ್ಷಲ್ ಆರ್ಟ್. ಈಗಲೂ ಒಂದು ಪಂಚ್ ಹೊಡೆದ್ರೆ ನಲವತ್ತೆಂಟು ಪೌಂಡ್ ಏಟು
ಸರ್. ಪೌಂಡ್ಗೆ ಎಷ್ಟು? ನಲವತ್ತೆಂಟು ಪೌಂಡ್ ಅಂದ್ರೆ ಒಂದು ಕೆ
ಒಂದು ಕೆ ಜಿಗೆ ಇರಲಿಲ್ಲ, ಹೇಳ್ಬೇಕಾಗಿ ಬಂತು. ಆಮೇಲೆ ವೂಂಡ್ ಇಂಜುರಿ ಆಯಿತು. ಎಂಟು ತಿಂಗಳು ಕೋಮಾದಲ್ಲಿದ್ದೆ. ಬದುಕೋದು ಗ್ಯಾರಂಟಿ ಇರಲಿಲ್ಲ, ಬಟ್ ಆದರೂ ಬದುಕ್ತೆ. ಹೇಗೆ ಬದುಕ್ತೆ ಅಂತಂದರೆ ಜಸ್ಟ್ ಒಂದು ಯೋಗ. ನಾನು ಕಲ್ತಿದ್ದು ಯೋಗನೇ ನನ್ನ ಇಲ್ಲಿವರೆಗೆ ಕಾಪಾಡ್ಬೋದು. ಈಗ ನನಗೆ ಏಜು ಅರವತ್ತೈದು, ಈಗಲೂ ಎರಡು ಕಿಲೋಮೀಟರ್ ರನ್ ಮಾಡ್ತೀನಿ. ಈಗಲೂ ಸೂರ್ಯ ನಮಸ್ಕಾರ ಇಪ್ಪತ್ತೈದು, ಪ್ರಾಣಾಯಾಮ, ಕಪಾಲಭಾತಿ, ಅನುಲೋಮ ವಿಲೋಮ, ಇಷ್ಟು ಎಕ್ಸಸೈಸ್ ಮಾಡ್ಕೊಂಡು ಈಗಲೂ ಆರಾಮಾಗಿದ್ದೀನಿ. ಬಟ್ ನಾನು ಒಕ್ಕಲಿಗ, ವರ್ಷದಲ್ಲಿ ಮಾಂಸ ತಿನ್ನೋದು ಐದು ಆರು ಸಲ ಅಷ್ಟೇ, ಅದ್ರ ಮೇಲೆ ತಿನ್ನಲ್ಲ, ಡ್ರಾಪ್ ಮಾಡ್ಬಿಟ್ಟಿದ್ದೀನಿ. ಈಗಲೂ ಅಷ್ಟೇ. ನೀವೇನಾರು ಅಪ್ಪಣೆ ಕೊಟ್ಟರೆ ಒಂದು ಎರಡು ಯೋಗಾಸನ ತೋರಿಸ್ತೀನಿ, ಈ ಏಜಲ್ಲಿ ಯಾಕೆ ಮಾಡಬೇಕು ಅನ್ನೋದು ಯಾವ್ದಾದ್ರು ಬೇಕು.
ಬಿಡಿ ಸರ್.
ಅದಕ್ಕೆ ತೋರಿಸ್ಬಿಡ್ತೀನಿ ಎಲ್ರಿಗೂ.
ಹಾಂ, ಡೋಲಿ ತೆತ್ಕೊಳ.
ಒಂದು ಪ್ಲ್ಯಾನ್ ಇದೆ.
ಅಯ್ಯಯ್ಯಪ್ಪ.
ಆಯ್ತಾ? ನೆಕ್ಸ್ಟು ಮಯೂರಾಸನ. ಕೆಲವರು ಶರೀರ ಎತ್ತಕ್ಕೆ ಒದ್ದಾಡ್ತಾರೆ, ಆದರೆ
ಇಲ್ಲಿ
ಎರಡು ತೋರಿಸಿದ್ದೀನಿ.
ಹ್ಮ್ ಜಾತ್ರೆಯಲ್ಲಿ ಒಂದು ಮಗು ತಕೋಗ್ರಿ, ಆ ಮಗು ತಂದೆ ಕೈ ಹಿಡ್ಕೊಂಡಿದ್ರೆ ತಂದೆನ ಕೇಳ್ತಿರ್ತದೆ ಪ್ರತಿ ಕ್ಷಣ, ಅಪ್ಪ ಇದು ತಗೊಡಪ್ಪ ಅತ್ತ ಕೊಡು ಅಂತ.
ಈಗ.
ಎರಡು ಮೂರು ನೀವೇನೇ ಮಾಡಿದ್ರು ಕೇಳ್ತಾನೆ ಇರ್ತದೆ, ಅದಕ್ಕೆ ಇಕ್ಕಿಲ್ಲ. ಆ ಮಗುಗೆ ಅಪ್ಪ ಕೈ ಬಿಟ್ಟು ಎಲ್ಲಾರು ಅಪ್ಪ ತಪ್ಪಿಸ್ಕೊತಂದ್ರೆ ಮಗು ಏನ್ ಮಾಡ್ತದೆ ಅಂತಂದ್ರೆ ಅಪ್ಪನ್ ಕೇಳ್ತದೆ, ನೀನ್ ಬಾಕಿದೆಲ್ಲ ಗಮನ. ಹಂಗೆ ನಮ್ ಜನ ಆರೋಗ್ಯದ ಕಡೆ ಗಮನ ಬಿಟ್ಬಿಟ್ಟಿರ್ತಾರೆ. ಹಣ ಮಾಡ್ಬೇಕು, ನಾಳೆಗೆ ಇವತ್ತು ಮಾಡೋದ್ ಕಷ್ಟ ನಾಳೆ ಕೊಡಬಾರ್ದು ಅಂತೇಳಿ ದುಡ್ದು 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 ಹಿಂದಿನ ತಿರುಗಿ ಮಾಡ್ತಾರೆ. ಆರೋಗ್ಯ ಇರಲ್ಲ, ಹಣ ಮಾತ್ರ ಇರ್ತದೆ. ಹಣ ಪೂರ್ತಿ ತಗೋ ಡಾಕ್ಟರ್ ಕಟ್ಟಬೇಕು, ಒರಿಜಿನಲ್ ಆರೋಗ್ಯ ಇರಲ್ಲ. ಹಂಗೆ ಇದೆಲ್ಲಕ್ಕಿಂತ ಹಣಕ್ಕಿಂತ ಆರೋಗ್ಯ ಮುಖ್ಯ ಅಂತ, ಚಿನ್ನಕ್ಕಿಂತ ಅನ್ನ ಲೇಸು, ಅನ್ನಕ್ಕಿಂತ ಅಕ್ಷರ ಲೇಸು ಅಂತಾರೆ. ಈಗ ಆ ಅಕ್ಷರಕ್ಕಿಂತ ಆರೋಗ್ಯನೇ ಲೇಸು ಪ್ರತಿ ಕ್ಷಣನೂ ಕೂಡ ಆರೋಗ್ಯ ಮುಖ್ಯ ಅಂತೇಳಿ.
ಅದೆಲ್ಲ ಮುಗೀತು. ಆಮೇಲೆ ಬ್ಲಡ್ ಕ್ಯಾಂಪ್ ಸ್ಟಾರ್ಟ್ ಆಯಿತು. ಅದಾದಮೇಲೆ ನಮ್ಮಪ್ಪ ಈಚೆಗೆ ಬಂದು ಅಪ್ಪನ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡಿದ್ರು. ಅವರೆಲ್ಲ ಬಂದು ಬ್ಲಡ್ ಕೊಡ್ತಿದ್ರು. ಯಾರ್ಯಾರು ಗೊತ್ತಾ? ಮನು ಅಣ್ಣ, ಮಂಜು ಅಣ್ಣ, ಲೋಕಿ ಅಣ್ಣ, ನಮ್ಮ ಸ್ಟುಡಿಯೋ ಅಂಕಲ್ ಸುನಿಲ್ ಅಣ್ಣ. ಅಪ್ಪಿಗೂ ಅಪ್ಪ ಕಾಲ್ ಮಾಡಿದ್ರು. ನಮ್ಮ ಅಪ್ಪ ನಮ್ಮ ಅತ್ತೆ ಮಗ ಅಪ್ಪಿಗೂ ಫೋನ್ ಮಾಡಿ ಬಾರ ಬ್ಲಡ್ ಕೊಡು ಅಂತ ಅಲ್ಲಿ ಫೋನ್ ಮಾಡಿ ಕರೆಸ್ಕೊಂಡ್ರು. ಆಮೇಲೆ ಎಲ್ಲರೂ ಬಂದು ಬ್ಲಡ್ ಕೊಡೋಕ್ಕೆ ಫಾರ್ಮ್ನ ಫಿಲ್ ಮಾಡಿದ್ರು. ನಾನು ಬ್ಲಡ್ ಕೊಡಬೇಕು ಅಂದ್ಕೊಂಡೆ, ಆದರೆ ನನಗೆ ಹದಿನೆಂಟು ವರ್ಷ ಆಗಿಲ್ಲ. ಅದಕ್ಕೆ ನಮ್ಮ ಅಪ್ಪಿಗೆ ಹೇಳ್ದೆ, ಅಪ್ಪಿ ನೀನೇ ಬ್ಲಡ್ ಕೊಡು ನನ್ನ ಬದಲು ಅಂತ. ನಮ್ಮ ಅಕ್ಕನ ಬರ್ಡೇಲಿ ನಮ್ಮಪ್ಪ ಮಾತ್ರ ಬ್ಲಡ್ ಕೊಟ್ಟಿದ್ರು. ಈ ಸತಿ ನನ್ನ ಬರ್ತಡೇಗೆ ನಮ್ಮ ಅಪ್ಪ ಮತ್ತು ನಮ್ಮಪ್ಪಿ ಇಬ್ಬರೂ ಕೊಟ್ಟಿದ್ರು ಬ್ಲಡ್ನ. ನನಗೆ ಎಂಟು ವರ್ಷ ಆಗಿದ್ದರಿಂದ ನಾನು ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು, ಡಾಕ್ಟ್ರೇ ನನಗೆ ಎಂಟು ವರ್ಷ, ಅದ್ರ ಪಕ್ಕ ಒಂದು ಬರ್ಕೊಬಿಟ್ಟು ಹದಿನೆಂಟು ವರ್ಷ ಅಂತ ನಂದು ಬ್ಲಡ್ ತಗೊಳ್ಳಿ ಅಂತ. ಅದಕ್ಕೆ ಅವರು ಚುಚುಟು ಒಂದೇ ಒಂದು ಡ್ರಾಪ್ ಬ್ಲಡ್ ತಗೊಂಡ್ರು. ನಾನು ಬ್ಲಡ್ ತಗೋತಾರೇನೋ ಅಂದ್ಕೊಂಡ್ರೆ ಒಂದೇ ಒಂದು ಪಿಂಕಿ ತಗೊಂಡು ಎಚ್ ಬಿ ಚೆಕ್ ಮಾಡಿದ್ರು. ಅದಕ್ಕೆ ಹದಿನೆಂಟು ವರ್ಷ ಆದಮೇಲೆ ಬರೋಗು ಆಗ ಬ್ಲಡ್ ತಗೋತೀವಿ ಅಂತ ಕಳಿಸಿದ್ರು. ಅದಾದಮೇಲೆ ಡಾಕ್ಟ್ರು ಬಂದ್ಬಿಟ್ಟು ಡಾಕ್ಟ್ರು ಬಂದು ಸಿರಂಜನ್ ಚುಚ್ಚಿ ಬ್ಲಡ್ನ ಎಳ್ಕೊಂಡ್ರು. ಅದಾದಮೇಲೆ ನಾನು ಎಲ್ಲರನ್ನೂ ನೋಡಿಕೊಂಡು ಮುಂದೆ ಬಂದೆ. ನಟನ ನನ್ನನ್ನು ತೊಡೆ ಮೇಲೆ ಕೂರಿಸ್ಕೊಂಡು ಮಾತಾಡಿಸ್ತಾಯಿದ್ರು. ಅದಾದಮೇಲೆ ಎಲ್ಲರನ್ನೂ ಮಾತಾಡಿಸ್ಕೊಂಡು ನಮ್ಮಪ್ಪಿ ಹತ್ರ ಹೋದೆ, ಸ್ವಲ್ಪ ಕಾಲು ಎಳೆಯೋಣ ಅಂತ. ಅವನು ಅವನು ಸ್ವಲ್ಪ ಸೋಂಬೇರಿ, ಬ್ಲಡ್ ಕೊಡಲ್ಲ. ಅದಕ್ಕೆ ನೀನು ನನ್ನ ಬರ್ತಡೇಗೆ ಗಿಫ್ಟು ಕೊಟ್ಟಿಲ್ಲ, ಬ್ಲಡ್ ಕೊಡು ಅಂತ ಕರ್ಕೊಂಬಂದು ಕೊಡಿಸ್ದೆ. ಅವನು ಹಂಗೋ ಹಿಂಗೋ ಮಾಡಿ ಬ್ಲಡ್ ಕೊಡಿಸ್ದೆ. ಅವನು ಯಾಕೆ ಕೊಡಿಸ್ತಾ ಇದೀಯ ಅಂತ ತಲೆ ಚಿಂಚಿದ. ನೀನು ಬ್ಲಡ್ ಕೊಟ್ಟರೆ ಮೂರು ಜನಕ್ಕೆ ಹೆಲ್ಪ್ ಆಗುತ್ತೆ, ನೀನು ಸೋಂಬೇರಿ ಥರ ಇರ್ತೀಯ ಅಂತ ಹೇಳ್ದೆ.
ಈಗ ಡೈಲಾಗ್ ಬರೀತಾರೆ, ಈಗ ಡೈಲಾಗ್ ಬರೀತಾ ಈಗ.
ಇವನು ನಮ್ಮ ಅತ್ತೆ ಮಗ ಅಪ್ಪಿ ಅಂತ. ಇವನು ಫಸ್ಟ್ ಟೈಮ್ ಬ್ಲಡ್ ಕೊಡ್ತಾ ಇದ್ದಾನೆ. ತುಂಬಾ ಸೋಂಬಾರಿ, ಅದಕ್ಕೆ ಅದು ನಾನೇ ಕರ್ಕೊಬಂದು ಬ್ಲಡ್ ಕೊಡಿಸ್ತಿದ್ದೀನಿ.
ಆಮೇಲೆ ನೆಕ್ಸ್ಟ್.
ನನ್ನ ಹೆಸರು ಲೇಕ್ಷ. ನಿನ್ನೆ ನನ್ನ ಬರ್ತಡೇ ಇತ್ತು. ನಮ್ಮಪ್ಪ ಇವತ್ತು ನನಗೋಸ್ಕರ ರಕ್ತ ರಕ್ತದಾನ ಮಾಡ್ತಾ ಇದ್ದಾರೆ. ನನಗಂತೂ ಕೊಡೋಕ್ಕಾಗಲ್ಲ, ನನಗೆ ಟೆನ್ ಇಯರ್ಸ್. ಆದರೆ ನಾನು ಬ್ಲಡ್ ಕೊಡ್ತೀನಿ. ನೀವು ಯಾರು ರಕ್ತದಾನ ಮಾಡಬೇಕು ಅಂದರೆ ಬನ್ನಿ, ಈಗಿಸ್ಕೊಳ್ಳಿ. ಅದಾದಮೇಲೆ ನಮ್ಮಪ್ಪಂದು ಬ್ಲಡ್ ಕೊಟ್ಟಾಯಿತು. ಆಮೇಲೆ ಡಾಕ್ಟ್ರು ಸರ್ಟಿಫಿಕೇಟ್ ಕೊಟ್ಟರು. ಅದೆಲ್ಲ ಆದಮೇಲೆ ಚೀತು ಸಂಘದವ್ರ ಜೊತೆ ಎಲ್ಲ ಫೋಟೋ ತೆಗ್ಸ್ಕೊಂಡಾಯಿತು. ಈ ವರ್ಷ ನಂದು ಬರ್ತ್ಡೇ ಅರ್ಥಪೂರ್ಣವಾಗಾಯಿತು. ಯಾಕಂದರೆ ನಮ್ಮಪ್ಪ ಬ್ಲಡ್ ಕೊಟ್ಟು ಮೂರು ಜನನ ಸೇವ್ ಮಾಡಿದ್ರು. ನಾನು ಆವತ್ತಿಂದನೂ ಬ್ಯುಸಿ ಇದ್ದೆ, ಅದಕ್ಕೆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಚಂದು ಚಿಕ್ಕಪ್ಪಂಗೆ ಮತ್ತು ಸ್ನೇಹ ಚಿಕ್ಕಿಗೆ ಹೆಣ್ಮಗು ಆಯಿತು. ಅದಕ್ಕೆ ನಾನು ಖುಷೀಲಿ ಅವಳಿಗೂ welcome ಹೇಳ್ತಾ ನಾನು ಇವತ್ತು ಈ ವಿಡಿಯೋ ಮಾಡಿದೆ. Welcome Chinnamma, bye bye, see you, tata. Next ವಿಡಿಯೋದಲ್ಲಿ ಸಿಗೋಣ.